ಮೈದಾ ಇಲ್ಲದೆ, ಬೆಲ್ಲ ಇಲ್ಲದೆ, ಬೇಳೆ ಇಲ್ಲದೆ, ತೆಂಗಿನಕಾಯಿ ಒಬ್ಬಟ್ಟಂತೂ ಅಲ್ಲ, ಅಂದರೆ ಕೊಬ್ಬರಿ ಒಬ್ಬಟ್ಟು ಅಲ್ಲ, ಬೇಳೆ ಒಬ್ಬಟ್ಟು ಅಲ್ಲ, ಹೂರ್ಣದ ಒಬ್ಬಟ್ಟು ಅಲ್ಲ, ಕನಕನೂ ಬೇಡ, ಮೈದಾನೂ ಬೇಡ, ಬೆಲ್ಲದ ಪಾಕನೂ ಬೇಡ. ತುಂಬ ವಿಶೇಷವಾದ ಒಬ್ಬಟ್ಟು ತಂದಿದ್ದೀನಿ, ಬಾಯಿಗಿಟ್ಟರೆ ಕರಗುವಂಥ ರುಚಿ. ಮೈದಾ ಇಲ್ಲದೆ ಯಾವ ರೀತಿ ಮಾಡಿದ್ದೀನಿ ಅಂತ ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj vlogs. ನಾನು ಹೇಮಾ. ಇಲ್ಲಿ ನಾನೊಂದು ಕಪ್ಪಷ್ಟು ಕೋವಾ ತೊಗೊಂಡಿದ್ದೀನಿ, ಸಿಹಿ ಕೋವಾ. ಇದು ಮನೆಯಲ್ಲೇ ಮಾಡ್ಕೊಂಡಿರೋ ಕೋವಾ, ಇನ್ಸ್ಟೆಂಟಾಗಿ ಆಗೋ ಸ್ವೀಟು. ಇದಕ್ಕೆ ಒಂದರಿಂದ ಎರಡು ಚಮಚದಷ್ಟು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ಮತ್ತು ಎರಡು ಚಮಚ ಗುಲ್ಕನ್ ತೊಗೊಂಡಿದ್ದೀನಿ. ಅಂದರೆ ನಿಮ್ಗೆ ಈಗಾಗಲೇ ಅರ್ಥ ಆಗಿರ್ಬೋದು, ಇವತ್ತಿನ ಒಬ್ಬಟ್ಟು ಬಂದ್ಬಿಟ್ಟು ಗುಲ್ಕನ್ ಡ್ರೈ ಫ್ರೂಟ್ಸ್ ಹೋಳಿಗೆ. ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ, ತುಂಬ ರಿಚ್ ಹೋಳಿಗೆ ಅಂತಲೇ ಹೇಳ್ಬೋದು. ಬಾಯಿಗಿಟ್ಟರೆ ಕರಗೋಗುತ್ತೆ, ಅಷ್ಟು ರುಚಿಯಾಗಿದೆ. ಇದಕ್ಕೆ ಎಲ್ಲೂ ನಾನು ಒಂದು ಚಮಚ ಎಣ್ಣೆ ಬಳಸಿಲ್ಲ, ಬರೀ ಸುಡೋಕ್ಕೆ ಮಾತ್ರ ನಾನಿಲ್ಲಿ ಒಂದು ಚಮಚದಷ್ಟು ತುಪ್ಪ ಬಳಕೆ ಮಾಡಿದ್ದೀನಿ ಅಷ್ಟೇ. ಇದಕ್ಕೆ ವಿಶೇಷವಾಗಿ ನಾನಿಲ್ಲಿ ಗೋಧಿ ಹಿಟ್ಟನ್ನ ಕಲಸಿ ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಚಪಾತಿಗೆಲ್ಲ ಯಾವ ರೀತಿ ಮಾಡ್ತೀರೋ ಆ ರೀತಿ. ಇಲ್ಲಿ ನಾನು ಸಿಹಿ ಕೋವಾ, ಸಕ್ಕರೆ ಬಳಕೆ ಮಾಡಿಲ್ಲ, ಸ್ವೀಟ್ ಕೋವಾ ಹಾಕಿದ್ದೀನಿ. ಸ್ವೀಟ್ ಕೋವಾ ಮಾಡಬೇಕಾದ್ರೆ ನಾನು ಸ್ವಲ್ಪ ಕಲ್ಸಕ್ಕರೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಕಲ್ಸಕ್ಕರೆಗೆ ಸ್ವೀಟ್ ಕೋವಾ ಹಾಕ್ಬಿಟ್ಟು ಗುಲ್ಕನಲ್ಲಿ ಸಿಹಿ ಇದ್ದೇ ಇರುತ್ತೆ, ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಸೊ ಇದರಲ್ಲಿ ಎರಡು ರೀತಿ ಮಾಡ್ಬೋದು. ಒಂದು ಕೋವಾನೇ ಸ್ವೀಟ್ ಕೋವಾ ಹೋಳಿಗೆನೂ ಮಾಡ್ಬೋದು, ಇನ್ನೊಂದು ಗುಲ್ಕನ್ ಹೋಳಿಗೆನೂ ಮಾಡ್ಬೋದು. ನಾನು ಎರಡೂ ಕಂಬೈನ್ ಮಾಡಿ ಡ್ರೈ ಫ್ರೂಟ್ಸ್ ಗುಲ್ಕನ್ ಹೋಳಿಗೆ ಮಾಡಿದ್ದೀನಿ. ನೋಡಿ, ಈ ಥರ ಸಾಫ್ಟ್ ಆಗುತ್ತೆ. ಒಂದು ಅರ್ಧ ಗಂಟೆ ನೆನೆ ಹಾಕಿದ್ರೆ ಗೋಧಿ ಹಿಟ್ಟನ್ನ ಈ ಥರ ಸಾಫ್ಟ್ ಆಗುತ್ತೆ. ಈ ಥರ ಕೋವಾ ಹಾಕಿದ್ರೆ ನಿಮಗೆ ಡ್ರ ಕೋವಾ ಹೋಳಿಗೆ ಆಗುತ್ತೆ. ನೀವು ಈ ಥರ ಗುಲ್ಕನ್ನು, ಡ್ರೈ ಫ್ರೂಟ್ಸು ಮತ್ತು ಕೋವಾ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಮೂರು ಥರ ಮಾಡ್ಬೋದು. ಒಂದು ಕೋವಾ ಹೋಳಿಗೆ ಮಾಡ್ಬೋದು, ಒಂದು ಗುಲ್ಕನ್ ಹೋಳಿಗೆ ಮಾಡ್ಬೋದು, ಇನ್ನೊಂದು ಡ್ರೈ ಫ್ರೂಟ್ಸ್ ಹೋಳಿಗೆ ಮಾಡ್ಬೋದು. ಸೊ ಈಗ ನಾನು ಮೂರು ಕಂಬೈನ್ ಮಾಡಿ ಮಾಡಿದ್ದೀನಿ. ಸೊ ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ, ಬಾಯಿಗಿಟ್ಟರೆ ಅಂತೂ ಕರಗೋಗುತ್ತೆ. ನಿಜವಾಗ್ಲೂ ಬಂದಿರೋ ಗೆಸ್ಟ್ಗೆ ಮಾಡಿಕೊಡಿ, ಅಥವಾ ನೀವೇ ಮಾಡಿ ರುಚಿ ಮಾಡಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಅಕಸ್ಮಾತ್ ಕಿತ್ತೋಗುತ್ತೆ ಅಂತೀರ, ನೋಡಿ ಎಷ್ಟು ತೆಳ್ಳಗೆ ಲಟ್ಟಿಸ್ತಾ ಇದ್ದೀನಿ, ಚಪಾತಿ ಹಿಟ್ಟಿನ ಥರನೇ ಲಟ್ಟಿಸ್ತಾ ಇದ್ದೀನಿ. ಇಲ್ಲಿ ಯಾವುದೋ ಹೂರ್ಣದ ಶೀಟ್ ಹಾಕ್ಕೊಂಡಿಲ್ಲ ನಾನು, ಯಾಕಂದರೆ ನಾವು ಎಣ್ಣೆ ಒಂದು ತೊಟ್ಟು ಎಣ್ಣೆ ಬಳಕೆ ಮಾಡಿಲ್ಲ ನಾವು. ನೋಡಿ ಎಷ್ಟು ತೆಳ್ಳಗಾಯ್ತು, ಅಷ್ಟು ತೆಳ್ಳಕ್ಕೆ ಲಟ್ಟಿಸ್ಕೊಂಡು ಇದನ್ನು ಹೆಂಚು ಮೇಲೆ ಸುಡೋಣ. ಇದಕ್ಕೆ ಮಾತ್ರ ನಾನು ಒಂದು ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ಸೊ ತುಂಬ ವಿಶೇಷವಾಗಿ ಒಳ್ಳೆ ಟೇಸ್ಟ್ ಕೂಡ ಹೋಳಿಗೆ ಇವತ್ತಿನ ಜೊತೆ ಶೇರ್ ಮಾಡಿ ನಿಮ್ಮ ಜೊತೆ ಎಲ್ಲ. ನೀವು ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನೋಡಿ ಎಷ್ಟು ಚೆನ್ನಾಗಿ ಸೂಪರಾಗಿ ಬರುತ್ತೆ, ಎಲ್ಲೂ ಕಿತ್ತೋಗಲ್ಲ, ಒಡೆದೋಗಲ್ಲ. ನಾನು ಹೇಳಿದ್ನಲ್ಲ, ಒಂದು ಅರ್ಧ ಗಂಟೆ ಗೋಧಿ ಹಿಟ್ಟನ್ನ ನೆನೆ ಹಾಕ್ಕೊಳ್ಳಿ. ಇದನ್ನು ಬೇಕಾದರೆ ನೀವು ಮೈದಾ ಹಿಟ್ಟಲ್ಲೂ ಮಾಡ್ಬೋದು, ಬರೀ ಗೋಧಿ ಹಿಟ್ಟಲ್ಲೇ ಮಾಡಬೇಕು ಅಂತಿಲ್ಲ, ನೀವು ಬೇಕಾದರೆ ಮೈದಾ ಹಿಟ್ಟಲ್ಲೂ ಸಹ ಮಾಡ್ಬೋದು. ನಾನು ಗೋಧಿ ಹಿಟ್ಟಲ್ಲೂ ಒಂದು ಸಲ ಮಾಡೋಣ, ನಿಮಗೆಲ್ಲ ಶೇರ್ ಮಾಡೋಣ. ಯಾಕಂದರೆ ನಿನ್ನೆ ವೀಡಿಯೋ ನಾನು ಹೂರ್ಣದ ಹೋಳಿಗೆ ಮಾಡಿದ್ದೆ, ಬೇಳೆದು, ಅದು ಮೈದಾದಲ್ಲೇ ಮಾಡಿದ ಟ್ರೆಡಿಷ್ನಲ್ ಹೋಳಿಗೆ. ಇದು ಒಂಥರ ಟ್ರೆಡಿಷ್ನಲ್ಲು, ತುಂಬ ರಿಚ್ ಹೋಳಿಗೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಇದು ನೋಡಿ, ಇದು ತುಂಬ ವಿಶೇಷವಾದ, ಇದು ಖರ್ಜೂರದ ಹೋಳಿಗೆ ಅಂತ ಮಾಡ್ತಾಯಿದ್ದೀನಿ. ಅದು ನಾನು ವೀಡಿಯೋನ ನಾಳೆ ಶೇರ್ ಮಾಡ್ತೀನಿ ಯಾವ ರೀತಿ ಮಾಡಿದೆ ಅನ್ನೋ. ಸೊ ಇದು ಖರ್ಜೂರದ ಹೋಳಿಗೆ, ಒಂದು ಗುಲ್ಕನ್ ಹೋಳಿಗೆ, ಒಂದು ಖರ್ಜೂರದ ಹೋಳಿಗೆ. ತುಂಬ ವಿಶೇಷವಾಗಿದೆ ಎರಡು ಹೋಳಿಗೆನೂ. ಬಾಯಿಗಿಟ್ಟರೆ ಕರಗೋಗುತ್ತೆ, ತುಂಬ ಡಿಫ್ರೆಂಟಾಗಿರೋ ಟೇಸ್ಟ್ ಕೊಡುತ್ತೆ. ಯಾವಾಗಲೂ ಬೇಳೆ ಒಬ್ಬಟ್ಟೆ ತಿಂತಿರ್ತೀರ, ಇವತ್ತು ಹಬ್ಬಕ್ಕೆ ಈ ಥರ ಡಿಫ್ರೆಂಟಾಗಿ ಹೋಳಿಗೆ ಟ್ರೈ ಮಾಡಿ. ಖರ್ಜೂರದ ಹೋಳಿಗೆ ಆಗಿರ್ಬೋದು, ಗುಲ್ಕನ್ ಹೋಳಿಗೆ ಆಗಿರ್ಬೋದು, ಖೋವಾ ಮತ್ತು ಡ್ರೈ ಫ್ರೂಟ್ಸ್ ಹೋಳಿಗೆ ಆಗಿರ್ಬೋದು, ಯಾವುದಾದ್ರೂ ಒಂದು ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ಕೊಡಿ. ನೀವು ಯಾವ ರೀತಿ ಸ್ಟಫಿಂಗ್ ಮಾಡ್ತೀರಾ ಡಿಫ್ರೆಂಟಾಗಿ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಸೊ ಇವತ್ತಿನ ವೀಡಿಯೋ ಹೇಗೆ ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you for watching.